ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾಳೆ. ಆಶೀರ್ವಾದ ಗ್ರಾಂಟೆಡ್, ಹೋಗು ಮಜಾ ಮಾಡು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel Anu vlog in Kannada. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ತಾನೇ ಜಸ್ಟ್ ವಿಡಿಯೋ ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಸ ಇವತ್ತು ಹಬ್ಬ ಇರೋದ್ರಿಂದ, VaramahalakshmiHabba ಇರೋದ್ರಿಂದ ಬಂದಿದ್ದೇ ಲೇಟ್ ಆಯಿತು. ಸ್ವಲ್ಪ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ ಮನೇಲೆಲ್ಲ ಪೂಜೆ ಮಾಡಿ ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ನಮ್ಮ ಅತಿಥಿಗಳು ಏನು ಮಾಡ್ತಿ ಅತಿಥಿಗಳೇ ಹಲೋ ಹೇಳ್ರೋ.
Hello madam.
So ಇವಳು ನೋಡಿ, ಇವಳು ಇದ್ದಾಳಲ್ಲ ನಮ್ಮ ನಮ್ಮ ಆಫೀಸಲ್ಲೇ ತುಣ್ ಇವಳಷ್ಟು ತುಂಟಿ, ಇವಳಷ್ಟು ತೀಟೆ ಮಾಡೋರು ಪ್ರಪಂಚದಲ್ಲೇ ಇಲ್ವೇನೋ, ಅಷ್ಟು ತೀಟೆ ಮಾಡ್ತಾಳೆ.
ಮ್ಯಾಮ್ ಇಲ್ಲ ಮ್ಯಾಮ್, ನಾನು ಏನು ಮಾಡೋದೇ ಇಲ್ಲ.
ಹಾಂ, ಇವರು ಫುಲ್ ಡೀಸೆಂಟ್, ಹ್ಞೂ ಸೈಲೆಂಟ್.
ರಾಗ ಎಳಿತಾ ಇರ್ತಾಳೆ.
ಇವರೆಲ್ಲ ಸೊಫಸ್ಟಿಕೇಟೆಡ್ ಇವರು.
ಸೌಮ್ಯ ಆಂಟಿ.
ಹ್ಞೂ ಆಮೇಲೆ ಇವರಿದಾರಲ್ಲ, ಇವರು ಹೊಸಬ್ರು.
ಹಾಯ್.
ಹಾಯ್, ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ನೀವೇ.
ಹಲೋ, ನನ್ನ ಹೆಸರು ಸ್ನೇಹ ಅಂತ.
ಹಾಂ
ಹೇಳಿ ಪಲ್ಲವಿ ಅವರೇ. ನಾನು ಪಲ್ಲವಿ ಅಂತ. ನಾನು ಸೌಮ್ಯ. ನಿಶ್ಚಿತ.
ಹ್ಞೂ ತೀಟೆ ನಿಶ್ಚಿತ ಅಂತ ಹೇಳು.
ಅಮ್ಮ
ಚೈಲ್ಡ್ ನಿಶ್ಚಿತ.
ಹಾಂ, ಚೈಲ್ಡ್ ನಿಶ್ಚಿತ, ಚೈ ಬರೀ ನಿಶ್ಚಿತ.
ಬರೀ ನಿಶ್ಚಿತ.
ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಬ್ಯೂಟಿಫುಲ್ ಪ್ರಿನ್ಸಸ್ ರೆಡಿ ಆಗ್ಬಿಟ್ಟಿದ್ದಾಳೆ. ಹಿಂದಕ್ಕೆ ಹೋಗು ಚೀನಾ, ನಿನ್ನ ಔಟ್ಫಿಟ್ ತೋರ್ಸೋಣ. ನೋಡಿ,
ನಾನು ತೆಗಿವಾಗ
ಬ್ಯೂಟಿಫುಲ್ ಆಗಿ ರೆಡಿಯಾಗಿದ್ದಾಳೆ. ಚೀನಾ ಒಂದು ರೌಂಡ್ ತಿರ್ಗು ಮಗಳೇ, ಹಿಂದಕ್ಕೆ ಹೋಗಿ ತಿರ್ಗು.
ಝೂಮ್ ಮಾಡ್ಕೊಂಡು
ಹಾಂ ತಿರ್ಗು ಈಗ, ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾಳೆ, ಚೆನ್ನಾಗಿ ಮಾಡಿಸ್ಕೊಂಡಿದ್ದಾಳೆ. ಇಲ್ಲಿ ಮೇಕಪ್ ಏನಿಲ್ಲದೆ ಹೋದರೂ ಲಿಪ್ಸ್ಟಿಕ್ಗೆ ಏನು ಬರ ಇಲ್ಲ ಈಗಿನ ಕಾಲದ ಹೆಣ್ಮಕ್ಳಲ್ಲಿ ನೋಡಿ ಅಲ್ಲಿ.
ಮುಖಕ್ಕೆ ಮಾಡ್ಕೊಂಡ್ರೆ ಅಲರ್ಜಿ ಆಗುತ್ತೆ.
ಹ್ಞೂ ಅಲರ್ಜಿ ಆಗುತ್ತೆ. ಸೊ ಇವ್ರು ನಮ್ಮ ತಾಯಿ ಫೀಲಿಂಗಲ್ಲಿದ್ದಾರೆ, ಯಾಕೆ ಅಂತ ಕೇಳಿ. ಏನಾಯ್ತಮ್ಮ ನಿಮ್ಮ ಪಕ್ಷಿಗೆ, ಪಾಪಡಿಗೆ?
ಓ ಪಾಪ ಹೊರ್ಟೋಯ್ತು ಕಣಪ್ಪ.
ಪಾಪ ಹೊಟ್ಟೋಯ್ತು.
ಮನುಷ್ಯ ಬಿಟ್ಟು ಅದೇ ಸತ್ತೋಗ್ಲಿಲ್ಲ, ಆರಾಮಾಗುತ್ತೆ ಅಲ್ವಾ?
ನಮ್ಮ ಬಿಟ್ಟು ಹೊರ್ಟೋಯ್ತು.
ಹ್ಞೂ ಹಾರ್ಕೊಂಡು ಹೋಗಿದೆ. ಆ್ಯಕ್ಚುಲಿ ಏನಾಯಿತು ಅಂದರೆ
ಸಂಜೆ ಹೋದ್ಮೇಲೆ ಬಂದಿತ್ತಲ್ವಾ?
ಗೊತ್ತಾಯ್ತಾ ಫೀಲಿಂಗ್ ಏನು ಅಂತ? ಸೊ ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ಅದು ರೆಸ್ಕ್ಯೂಡ್ ಬರ್ಡು. ನಾವು ಯಾವಾಗಲೂ ಬಿಟ್ಬಿಡ್ತಿದ್ವಿ ಮನೆ ಒಳಗಡೆ, ಆರಾಮಾಗಿ ಅದು ಮನೆ ಒಳಗಡೆನೆ ಆಟ ಆಡ್ಕೊಳ್ಳೋದು, ತನ್ನ ಗೇಜ್ಗೆ ಹೋಗಿ ಕುತ್ಕೊಳ್ಳೋದು, ಆ ರೀತಿ ಇತ್ತು. ಯಾವತ್ತೂ ಹೊರಗಡೆ ಹೋಗಿರಲಿಲ್ಲ, ಅದೇನು ಅಂತ ಗೊತ್ತಿಲ್ಲ, ಹೊರಗಡೆ ಹೋಯ್ತು, ಪಾರಿವಾಳಗಳು ಓಡಾಡಿಸ್ಬಿಡ್ತು. ಎದ್ರುಕೊಂಡು ಅದು ಎಲ್ಲಿ ಹೋಯ್ತು ಅಂತಾನೆ ಗೊತ್ತಿಲ್ಲ. ನಾನು ಡ್ಯಾಡಿ ಎರಡು ಸತಿ ಗೇಜ್ ಹಿಡ್ಕೊಂಡು ಪಾಪಡಿ ಅಂತ ಕೂಕ್ಕೊಂಡು ಹೋಗಿದ್ವಿ. ಆಮೇಲೆ ಅಂತ ಅಂದರೆ ಅದಕ್ಕೆ ಓಡ್ ಬರ್ತಿತ್ತು. ಪಾಪ ನಮ್ಮಮ್ಮ ಎರಡು ದಿನದಿಂದ ಸಿಕ್ಕಾಪಟ್ಟೆ ಫೀಲಿಂಗಲ್ಲೇ ಇದ್ದಾರೆ.
ಸ್ವಲ್ಪ ಪಲ್ಲವಿ.
ಸೊ ನಮ್ಮ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದಾರೆ, ಮೊಸರು ಬಜ್ಜಿ,
ಪಲಾವು,
ಆಮೇಲೆ ಹುಳ್ಳಿಕಾಳು ಪಲ್ಯ, ಪಲಾವ್, ಅನ್ನ ರಸಂ.
ಹುಳ್ಳಿಕಾಯಿ ಪಲ್ಯ, ಪಲಾವ್, ಅನ್ನ ರಸಂ.
ಸೂಪರ್ ಆಗಿದೆ. ನಮ್ಮ ಆಂಟಿ ಟೀ ಚೆನ್ನಾಗಿ ಮಾಡ್ತಾರೆ,
ನಾನೆಲ್ಲ ಪಲಾವ್.
ಹಾಂ,
ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲರನ್ನೂ ಮನೆಯವ್ರ ತರ ನೋಡ್ಕೊಂತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಮೇಡಮ್.
ನಮ್ಮಮ್ಮನ ಕಾಫಿ ಎಷ್ಟು ಜನ ಕಸ್ಟಮರ್ ಕೇಳ್ತಾರೆ.
ಹೌದು, ಕಸ್ಟಮರ್ಸ್ ಎಲ್ಲ ಬಂದು
ಟೀನು ಅಷ್ಟೇ.
ಟೀನೂ ಅಷ್ಟೇ.
ಇದಾರ ಅಮ್ಮ ಅಂತ ಕೇಳ್ತಾರೆ.
ನಾನು ರೆಸಿಪಿ ಕೇಳ್ಕೊಟ್ಟಿದ್ದೀನಿ.
ಹೌದು, ತುಂಬಾ ಚೆನ್ನಾಗಿ ಮಾಡ್ತಾರೆ.
ನಮ್ಮ ಮಮ್ಮಿ ಇದ್ದಾರಾ ಅಂತ ಫಸ್ಟ್ ಕೇಳ್ತಾರೆ. ಹ್ಞೂ ಅಂದರೆ ಮೇಡಮ್ ಕಾಫಿಗೆ ಹೇಳ್ಬಿಡ್ತೀರಾ ಅಥವಾ ಟೀಗೆ ಹೇಳ್ಬಿಡ್ತೀರಾ ಅಂತಾರೆ. ಸಖತ್ತಾಗಿರುತ್ತೆ ನಿಮ್ಮ ಮಮ್ಮಿ ಮಾಡೋ ಟೀ ಅಂತ. ಸೊ ಹ್ಯಾಪಿನಾ? Happy Varamahalakshmi.
Same to thank you madam, ನಿಮಗೂ.
Madam, same to you.
ಹ್ಞೂ ನಾಳೆ ನಾವು ಲಕ್ಕಿ ಕೂಪನ್ನ ಓಪನ್ ಮಾಡಬೇಕು ಒಂಬತ್ತನೇ ತಾರೀಕು. ಒಂಬತ್ತನೇ ತಾರೀಕು ಲಕ್ಕಿ ಡಿಪ್ಪಲ್ಲಿ ಲಕ್ಕಿ ಕೂಪನನ್ನು ಓಪನ್ ಮಾಡ್ತಾ ಇದ್ದೀವಿ. ಸೊ ಎನ್ ಏಯ್ತ್ವರೆಗೂ ಹಬ್ ಸೀರೆ ಹಬ್ಬ ಅಂತ ಮಾಡಿದ್ವಿ. ಇವತ್ತೇ ಎತ್ತಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ನಮ್ಮ ಮನೆಯವ್ರು ಇಲ್ಲ, ಎಂಟನೇ ತಾರೀಕುವರೆಗೂ ಅಂತ ಅಂದಮೇಲೆ ಎಂಟನೇ ತಾರೀಕು ರಾತ್ರಿವರೆಗೂ ಕೂಡ ಇರುತ್ತೆ, ಸೊ ನೀನು ಎತ್ತೋ ಹಂಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಬನ್ನಿ, ನಮ್ಮಮ್ಮ ದೇವ್ರ ಮನೆಯಲ್ಲಿ ಹಿಂಗೆ ಪೂಜೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಒಂದು ಸೀರೆ ಇಟ್ಟಿದ್ದಾರೆ, ದುಡ್ಡು, ಹಣ್ಣು, ಜರಿ, ಒಬ್ಬಟ್ಟು, ಚಿತ್ರಾನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಾವು ಪ್ರತಿ ವರ್ಷ ಹೀಗೆ ಮಾಡೋದು, ಏನು ಸ್ಪೆಷಲಾಗಿ ನಾವೇನು ಆಚರಣೆ ಮಾಡೋದಿಲ್ಲ. ಅವಾಗಿಂದನೂ ನಮ್ಮಮ್ಮ ಇದೇ ವಾಡಿಕೆಯನ್ನು ಇಟ್ಕೊಂಬಂದಿದ್ದಾರೆ. ನೆಕ್ಸ್ಟ್ ಅಪ್ಕಮಿಂಗಲ್ಲಿ ನಾನು ಮಾಡಬೇಕು, ನೋಡೋಣ ನನಗೆ ಯಾವಾಗ ಟೈಮ್ ಬರುತ್ತೋ. ನಾನು ಜೋರಾಗಿ ಮಾಡೋದು ಗೊತ್ತಿಲ್ಲ, ಬಟ್ ನಾನು ಕೂಡ ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ಇಟ್ಬಿಟ್ಟು ಎಲ್ಲನೂ ಪೂಜೆ ಮಾಡಿಬಿಟ್ಟು ಬಂದಿದ್ದೀನಿ. ಈಗ ನಾನು ಕೂಡ ಲೈಟಾಗಿ ಏನಾದರೂ ತಿನ್ನೋಣ ಅಂದರೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ದಾರೆ, ನನ್ನ ನಾದಿನಿ ಮನೆಗೆ ಹೊರಡ್ಬೇಕೀಗ. ಸೊ ನನ್ನ ನಾದಿನಿ ಮನೆಗೆ ಹೋಗ್ತಾ ಸಿಗ್ತೀನಿ, ಬಾಯ್.
ರೀಲ್ಸ್ ಎಲ್ಲ ಮಾಡ್ತಾಯಿದ್ರು. ರೀಲ್ಸ್ ಎಲ್ಲ ಮುಗಿದ ನಂತರ ನಾವು ಹೊರಟಿದ್ದು ಆರ್ ಆರ್ ನಗರಕ್ಕೆ. ಸೊ ನನ್ನ ನಾದಿನಿ ಮನೆಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಆರ್ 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 ನಗರಕ್ಕೆ ಪ್ರತಿ ವರ್ಷ ಒಂದು ಟೈಮು ಊಟಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನನ್ನ ನಾದಿನಿ ಮನೆಗೆ ಹೋಗ್ತೀವಿ. ಸಚ್ಚುಗೆ ಇಲ್ಲಿ ಪ್ಯಾಂಟ್ ಬೇಕು ಅಂತ ಅಲ್ಲಿ ಜ್ಞಾನೋದಯ ಆಗೋಯ್ತು. ಇಲ್ಲಿ ಜುಡಿಯೋ ಹತ್ರ ನಿಲ್ಲಿಸಿ ನಿಲ್ಲಿಸಿ ಅಂತ ಅಂತಿದ್ದ. ಸರಿ ನಡಿಯಪ್ಪ ಅಂತ ಅಂದ್ಬಿಟ್ಟು ಜುಡಿಯೋ ಹತ್ರ ನಿಲ್ಲಿಸ್ಬಿಟ್ಟು ಅವ್ನಿಗೆ ಏನು ಬೇಕು ಕೊಡ್ಸೋಣ ಅಂಥೇಳಿ ಶರ್ಟು ಮತ್ತು ಪ್ಯಾಂಟ್ನ ಚೂಸ್ ಮಾಡ್ಕೊಳ್ಳಿ ಕೇಳಿದ್ವಿ.
ಎಷ್ಟು ಸೆಲೆಕ್ಷನ್ ಮಾಡಿದೆ? ಎಷ್ಟಾಯ್ತು ಚಿನ್ನ? ಓಯ್ ಸಚ್ಚು, ಎಷ್ಟು ಸೆಲೆಕ್ಷನ್ ಮಾಡಿದೆ?
ಜುಡಿಯೋದಲ್ಲಿ ಲಿಪ್ಸ್ಟಿಕ್ಸು ತುಂಬ ಚೆನ್ನಾಗಿ ಸಿಗುತ್ತೆ, ಹಾಗೆ ಸ್ಯಾಂಡಲ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಗಂಡು ಮಕ್ಕಳಿಗೆ ಹುಡ್ಡೀಸ್ ಅಂತೂ ಸಖತ್ತಾಗಿ ಸಿಗುತ್ತೆ. ಈ ಬಾರಿ ನಾನು ಆರ್ ಆರ್ ನಗರದಲ್ಲಿರುವಂತಹ ಜುಡಿಯೋಗೆ ಹೋಗಿದ್ದಿದ್ದು, ಯಾಕಂದರೆ ಅಲ್ಲೇ ನನ್ನ ನಾದಿನಿ ಮನೆಗೆ ಹೋಗ್ತಾ ಇದ್ವಿ ಅಲ್ವಾ, ಹಾಗೆ ನೋಡೋಣ ಅಂಥೇಳಿ ಹೋಗಿದ್ವಿ. ಇದೆಲ್ಲ ನೋಡಿ ಸೆವೆನ್ ನೈಂಟಿ ನೈನ್ ರುಪೀಸ್ಗಿತ್ತು. ತುಂಬ ಒಳ್ಳೆ ಚೆನ್ನಾಗಿರೋಂಥ ಡ್ರೆಸ್ಸಸ್ಸೇ ಇತ್ತು, ಮೋಸ ಏನಿಲ್ಲ. ಬಟ್ ಕೆಲವೊಂದು ಇಷ್ಟ ಆಗೋದಿಲ್ಲ ಜುಡಿಯೋದಲ್ಲಿ, ಒಂಥರ ಯೂನಿಫಾರ್ಮ್ ಥರ ಇರುತ್ತೆ, ಸೊ ಅದು ಇಷ್ಟ ಆಗೋದಿಲ್ಲ. ಕೆಲವೊಂದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡಿ, ಈ ಮನೆ ಹತ್ರ ಹಾಕೋಬೋದು, ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ಕೂಡ ಹಾಕೋಬೋದು. ಆ್ಯಸ್ ಎ ಇನ್ನರ್ ಹಾಗೆ ಹಾಕೊಳ್ಳಿ. ಹಾಗೆ ಮೇಲ್ಗಡೆ ಇದೊಂದು ಹುಡ್ಡಿ ಇದೆ ನೋಡಿ, ಇದು ಸೆವೆನ್ ನೈಂಟಿ ನೈನ್. ಇದ್ರ ಜೊತೆಗೆ ಪ್ಯಾಂಟ್ ಕೂಡ ಇದೆ, ಇದು ಕೂಡ ಪ್ರೈಸ್ ಸೆವೆನ್ ನೈಂಟಿ ನೈನ್. ನೀವು ಹಿಂಗೆ ಸಬ್ ಸಪ್ರೇಟ್ ತೊಗೊಳ್ತೀನಿ ಅಂತ ಅಂದರೆ ಇದು ನಿರ ನಿಯರ್ ಅರೌಂಡ್ ಟೂ ತೌಸಂಡ್ ರುಪೀಸ್ವರೆಗೂ ಬೀಳುತ್ತೆ ಒಂದು ಸೆಟ್ಗೆ. ಆ ನಂತರ ಏನು ಬೇಕು ಅವ್ನು ತೊಗೊಂಡ ಟ್ರಯಲ್ ನೋಡಿಬಿಟ್ಟು ಸುನಿಗೆ ಆಯ್ತಾ ಆಯ್ತಾ ಅಂತ ಕೇಳ್ತಾ ಇದ್ದೆ. ಬಿಲ್ಲಿಂಗ್ ಮಾಡಿಸ್ತಾಯಿದ್ರು. ಆಮೇಲೆ ಸಚ್ಚು ನಾನು ಸುನಿ ಹೊರಟಿದ್ದು ನನ್ನ ನಾದಿನಿ ಮನೆಗೆ. ಸೊ ನಾನು ಹೇಳಿದ್ನಲ್ಲ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ ಆರ್ ಆರ್ ನಗರದಲ್ಲಿ, ಚೆನ್ನಾಗಿದೆ. ಹಾಗೆ ಥಿಯೇಟ್ರ್ ಕೂಡ ಮಾಡಿದ್ದಾರೆ. ಸೊ ಈ ಮಾಲ್ ಹೆಸರು ಬಂದು ವೈ ಜಿ ಆರ್ ಮಾಲ್ ಅಂತ ಹೇಳಿ, ಇಲ್ಲೇ ಥಿಯೇಟ್ರ್ ಕೂಡ ಇದೆ. ಸೊ ಈಗ ಬನ್ನಿ ನನ್ನ ನಾದಿನಿ ಮನೆಗೆ ಹೋಗೋಣ. ನೋಡಿ, ಇದೇ ನನ್ನ ನಾದಿನಿ ಮನೆ. ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಲೆಫ್ಟ್ ಸೈಡ್ಗೆ ದೇವ್ರ ಮನೆ ಇದೆ. ನಮ್ಮ ಮನೇಲಿ ಒಂದು ಬಿಟ್ಟು ನನ್ನ ನಾದಿನಿ, ನನ್ನ ಓರ್ಗಿತ್ತಿ, ನಮ್ಮ ಅತ್ತೆ ಎಲ್ಲರ ಮನೇಲೂ ಮಂಟಪ ಇದೆ. ಸೊ ರೀ ನೋಡಿ, ಇವರೇ ಡಾಕ್ಟ್ರು.
ನೀವು ಒಂದು ಸ್ವಲ್ಪ ಇರಿ, ಮಮ್ಮಿ ಬಂದಾಗ ಬಂದು.
ಒಬ್ಬೆಟ್
ಒಬಿಟ್ ಒಬಿಟ್
ಒಬ್ಬೆಟ್ ಒಬ್ಬೆಟ್.
ಚೆನ್ನಾಯ್ತಾ? ಆಯ್ತಾ? ಹ್ಞೂ, ತೀಟೆ ತಿಮ್ಮ. ಸರಿ ಬಾಯ್, ಈ ಕಡೆ ಇಲ್ಲಿ ಬಾಯ್ ಚಿನ್ನ.
ಎಣ್ಣೆ ಎಣ್ಣೆ ಬಿಟ್ಟು ದೀಪ ಹಚ್ಬೇಕಂತೆ, ಬರ್ತಾ ಇದ್ದಾರೆ.
ಮಮ್ಮಿ ಬರ್ತಾರಂತೆ. ಈ ಕಡೆ ಬಾರೋ, ನಂಗೆ ತಿರ್ಗಕ್ಕಾಗಲ್ಲ ಆ ಕಡೆ. ನೋಡು, ಇಲ್ಲಿಂದ ಆಚೆಗೆ ತೆಗ್ದ್ಬಿಟ್ಟವನೆ, ಇಲ್ಲೊಂದು ಲೈನ್ ಹೊಡೆದ್ಬಿಟ್ಟವನೆ, ಇಲ್ಲಿ ಕೂದ್ಲು ಬಿಟ್ಟವನೆ, ಈ ಕಡೆ ತೆಗ್ದೇ ಇಲ್ಲ.
ಹ್ಞೂ ಅಲ್ಲ, ಈ ಕಡೆ ಬಾಚ್ಕೊಳಕ್ ಕೂದಲೇ ಇಲ್ವಲ್ಲ, ಇಷ್ಟೇ ಇರೋದು.
ಜುಟ್ಟು ಇಟ್ಕೊಳಕ್ಕೆ ಸಿಗ್ತಾ ಇಲ್ಲ ಗೊತ್ತಾ?
ದೀಪ ಹಚ್ಚಲ್ಲ.
ಹ್ಞೂ, ಸ್ವಚ್ಛ ಅಡ್ವಾಂಟೇಜ್ ಕಣೋ, ಚಿಕ್ಕಮ್ಮ ಹೊಡಿಯಲ್ಲ ಅವಾಗ.
ಅದನ್ನು ಯೂಸ್ ಮಾಡ್ಕೊತಾನೆ.
ಮಳೆ
ಹೆಂಗಾಗ ಅವ್ನು ಗೊತ್ತಾ ಅವನು?
ಮಳೆ ಬಂದ್ಬಿಟ್ಟದ್ದು ಅಂತ ಅಷ್ಟೇ.
ಯಾಕೋ ಹೆಂಗೋ ಆಗಿದ್ಯಾ ಬೇರೆ? ಹಾಂ,
ಹ್ಞೂ, ನಮ್ಮ ಫ್ರೆಂಡು ನಮ್ಮ ಫ್ರೆಂಡು ಜಯಮ್ಮ ಹಂಗಂದ್ರು, ಹಸಿರು ಮೆಣಸಿನ್ಕಾಯಿ ಹಾಕೋರಂತೆ ರೀ, ನಮ್ಮ ಮನೇಲಿ ಯಾರು ತಿನ್ನೋದು ಬಾಯಿಗೆ ಸಿಗ್ತವೆ ಅಂದ್ಬಿಟ್ಟು ಅಂದರೆ ಮೆಣಸಿನ ಪುಡಿ ಹಾಕಿದ್ರೆ ಕಪ್ಪಗಾದವಂತೆ ಹೆಸರು ಬೇಳೆ.
ಇನ್ನೇನು ಹಾಕಿದ್ರೆ? ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ. ಹಾಂ, ಖಾರದ ಪುಡಿ ಹಾಕು.
ನಾನು ಯಾವ್ದು ಹಾಕ್ತೆ ಎಲ್ಲನೂ.
ಖಾರದ ಪುಡಿ ಹಾಕಿದ್ರೆ
ಖಾರದ ಪುಡಿ ಹಾಕಿದ್ರೆ ಪರ್ಪಲ್ ಆಗುತ್ತೆ.
ಯಾರು ಹಾಕ್ತಾರೋ?
ಕೆಂಪಗಾಯ್ತದೆ.
ವಾಕಿಂಗ್ ಮಾಡ್ಕೊಂಡು ಅದೇನೋ ಬಾಳೆ ಬಾಳೆ ಬಾಳೆನಾರು ತಗೋಬಾರ್ದು.
ಮನೇಲಿ ದೀಪ ಹಚ್ಚಿದ್ರಾ? ದೀಪ ಹಚ್ಬಿಟ್ಟು ಬಂದ್ರ ಪೂಜೆ ಮಾಡ್ಬಿಟ್ಟು ಇವತ್ತು ಅಲ್ಲಿ ಅಲ್ಲಿ
ಯಾವ ಯಾವತ್ತು? ನಮ್ಮನೇಲಿ ನಿಮ್ಮ ಅಪ್ಪಾಜಿ ಇರಲಿಲ್ಲ, ಅವ್ರಿಗೆ ಹೇಳಿದ್ದೆ.
ಇಲ್ಲ ಕುಶಾಲ್,
ಹ್ಞೂ
ನಿನ್ನೆನೆ ಹೂವು ಎಲ್ಲ ಮುಡಿಸ್ಬಿಟ್ಟು ತುಪ್ಪದ
ದೇವಸ್ಥಾನ ಓಪನ್ ಮಾಡು.
ಇನ್ಸ್ಟಾಗ್ರಾಮ
ದೀಪ ಹಚ್ಬಿಟ್ಟು ಬಂದಿದ್ದೆ. ಗುರುವಾರ ಅಲ್ವೇ, ತುಪ್ಪ ಕಾಯಿಸಿದೆ, ತುಪ್ಪದ ದೀಪ ಹಚ್ಬಿಟ್ಟೆ. ಬೆಳಗ್ಗೆ ದೀಪ ಹಚ್ಚು.
ಹೇಳೋ.
ಇವತ್ತು ವೇದಿಕೆಯಲ್ಲಿ ಪೂಜೆ ಇಲ್ಲ.
ಹಲೋ, ಹೇಳೋ ಹೇಳೋ.
ಚಪ್ಪಿದ್ರಾ?
ಏನ?
ಚಪ್ಲಿ ಚಪ್ಲಿ.
ಇವಳವೇ, ಇವಳು ಚಪ್ಪಲಿ ಹಾಕೊಂಡು ಓಡಾಡೋದು.
ಥಂಡಿ ಜಾಸ್ತಿ.
ನಂತರ ಸರಿ ಹೊರಡೋಣ ಅಂತ ಅಂದರು ಸುನಿ, ಕುಂಕುಮ ತೊಗೊಂಡು ಹೊರಟ್ಬಿಡೋಣ ಅಂತ ಹೇಳಿ ನಾನು ಕುಂಕುಮನ ತೊಗೊಳ್ತಾ ಇದ್ದೀನಿ. ಸೊ ಇದು ನನ್ನ ನಾದಿನಿ ಮನೆ. ಫುಲ್ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಸಾರಿ. ನೆಕ್ಸ್ಟ್ ಖಂಡಿತ ವಿಡಿಯೋ ಮಾಡ್ತೀನಿ. ಇವ್ರು ನನ್ನ ನಾದಿನಿ, ನನ್ನ ನಾದಿನಿ ಹೆಸರು ಬಂದು ರಂಜಿತಾ ಅಂತ ಹೇಳಿ ಯೋಗ ಟೀಚ್ ಮಾಡ್ತಾರೆ ಅವರು. ನನ್ನ ಓರ್ಗಿತ್ತಿ ಬದುಕಿದಾಗ ನಾವು ರೆಗ್ಯುಲರ್ ಆಗಿ ನನ್ನ ಓರ್ಗಿತ್ತಿ ಮನೆಗೆ ಹೋಗ್ತಿದ್ವಿ. ಆಮೇಲೆ ನೈಟ್ ಟೈಮು ನನ್ನ ನಾದಿನಿ ಮನೆಗೆ ಊಟಕ್ಕೆ ಹೋಗ್ತಿದ್ವಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಈ ಬಾರಿ ನಾನು ಅದೇ ಅಂದ್ಕೊಳ್ತಿದ್ದೆ, ಮಧು ಇದ್ದಿದ್ರೆ ನಾವು ಪ್ರತಿ ವರ್ಷದಂಗೆ ಈ ವರ್ಷ ಕೂಡ ಅಲ್ಲೇ ಹೋಗಬೇಕಿತ್ತು ಅಂತ. ಮಧು ತೀರ್ಕೊಂಡು ನಿಯರ್ಲಿ ಫೋರ್ ಇಯರ್ಸ್ ಆಗೋಯ್ತು. ಮಿಸ್ ಮಾಡ್ಕೊತಾ ಇರ್ತೀವಿ, ಕೆಲವೊಮ್ಮೆ ಅಂತೂ ನೆನ್ಸ್ಕೊತಾನೆ ಇರ್ತೀನಿ. ಸಾಕಷ್ಟು ಜನ ವರಮಹಾಲಕ್ಷ್ಮಿ ಹಬ್ಬನ ನೀವು ಯಾಕೆ ಮಾಡಲ್ಲ ಅಂತ ಕೇಳ್ತಾರೆ. ಸೊ ಅದಕ್ಕೆ ಆದಂಥ ಒಂದು ಕೆಲವೊಂದು ವ್ಯಾಲಿಡ್ ರೀಸನ್ ಇದೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ, ಕೆಲವೊಂದು ಮನಸ್ಸಿನ ಆಳಕ್ಕೆ ನಾಟ್ಬಿಟ್ಟಿರುತ್ತೆ ಕೆಲವೊಂದು ಮಾತುಗಳು. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಬಟ್ ಇವಾಗಲ್ಲ, ಅದಕ್ಕೊಂದು ಒಳ್ಳೆ ಟೈಮ್ ಬರಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ನಂತರ ಕುಂಕುಮನೆಲ್ಲ ತೆಗೆದುಕೊಂಡು ಹೊರಟೆ ಸ್ನೇಹಿತರೆ. ಸೊ ಆ್ಯಸ್ ಯೂಶುವಲ್ ಪ್ರತಿ ವರ್ಷ VaramahalakshmiHabba ನಾನು ಈಗ ರಂಜಿತನ ಮನೆಗೆ ಹೋಗೋದು ಬಿಟ್ಟರೆ ನಮ್ಮ ತಾಯಿ ಮನೆಗೆ, ಅಲ್ಲೇ ಅಕ್ಕಪಕ್ಕ ಕುಂಕುಮಕ್ಕೆ ಹೋಗಿ ಬರ್ತೀನಿ. ಖಂಡಿತವಾಗ್ಲೂ ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗ್ತೀನಿ. ಯಾರೆಲ್ಲ ಕರೆದಿರ್ತಾರೆ ಅವ್ರ ಮನೆಗೆಲ್ಲ ಕುಂಕುಮಕ್ಕೆ ಹೋಗಿ ಕುಂಕುಮ ತೊಗೊಂಡೇ ಬರೋದು. ನಾನು ಕೂಡ ಕುಂಕುಮನ ಕೊಡ್ತೀನಿ. ಭಾಗ್ಯ ಸರಿ ತೋರ್ಸು. ವಾ ಸುಂದ್ರಿ, ಚೆನ್ನಾಗಿ ಕಾಣ್ತಾ ಇದೀವಿ ಬಿಡು. ನೋಡಿ ನಮ್ಮ ಆಂಟಿ, ಹಾಂ ನಿಮ್ಮ ಆಂಟಿನೂ ಸೂಪರ್ ಬಿಡ್ರಪ್ಪ.
ಸೆಲ್ಫಿ ಮಾಡ್ಕೊಳ್ಳಿ ನಂದು ನಿಂದೆಲ್ಲ.
ನೋಡಿ ದೇವ್ರನ್ನ ಈ ಸತಿ ಫಸ್ಟ್ ಟೈಮ್ ಅಲ್ಲಲ್ಲ ಭಾಗ್ಯ,
ಹೌದು ಹೌದು ಹೌದು.
ಚೆನ್ನಾಗಿ ಕೂರ್ಸಿದ್ಯಾ?
ಏನೇನೋ ಬಂದಂಗ್ ಬಂದಂಗ್ ಮಾಡಿ ನೋಡಕ್ ಚೆನ್ನಾಗಿ ಬಂದೈತೆ.
ಹ್ಞೂ ಚೆನ್ನಾಗಿ ಬಂದಿದೆ.
ಹೌದಾ ಆಂಟಿ? Thank you. ಇಲ್ಲಿ ಬಾ ಆಂಟಿ, ಮುಂದಕ್ಕೆ ಹಂಗೆ.
ನಾವೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀವಿ ಒಬ್ರನ್ನೊಬ್ರನ್ನ. ಯಾಕಂದರೆ ಪಾರ್ವತಿ ಆಂಟಿನೂ ಕೆಲ್ಸಕ್ಕೆ ಬಂದುಬಿಡ್ತಾರೆ. ಭಾಗ್ಯ ಭಾಗ್ಯ ಒಬ್ಬಳೇ ಮನೇಲಿರ್ತಾಳೆ, ಅವಳ್ದು ಅವಳು ಬ್ಯುಸಿ ಲೈಫು, ಮಗನೂ ಕೂಡ ಹಾಸ್ಟೆಲ್ಗೆ ಹಾಕ್ಬಿಟ್ಟಿದ್ದಾಳೆ, ಅವಳದೇ ಪ್ರಪಂಚ ಈಗ. ಸೊ ನಾವು ಮೂರು ಜನನೂ ಸಿಗೋದು ತುಂಬಾ ಅಪರೂಪ ಆಗಿಬಿಟ್ಟಿದೆ. ನಾನು ಅದೇ ಹೇಳ್ತಿದ್ದೆ, ಯಾವಾಗಾದರೂ ತಿಂಗಳಲ್ಲಿ ಒಂದು ಸತಿನಾದರೂ ಸಿಗೋಣ ಅಂತ. ಒಂದೊಳ್ಳೆ ಕಾಫಿ ಮಾಡಿಕೊಂಡು ಸಂಜೆ ಹೊತ್ತು ಹೊರಗಡೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ವಲ್ಲ, ಅದ್ರ ಮಜಾನೇ ಬೇರೆ ಇತ್ತು ಬಿಡಿ. ಮಳೆ ಬರ್ತಿದೆ ಅಂದರೆ ಮನೆ ಮುಂದೆ ಮೂರು ಇಟ್ಟಿಗೆ ಇಟ್ಬಿಟ್ಟು ಆಂಟಿಗೆ ಬಾಂಡ್ಲಿ ಎತ್ಕೊಂಬರ್ರಿ ಆಂಟಿ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಪಾಪ್ಕಾರ್ನ್ ಅಲ್ಲೇ ಮಾಡ್ಕೊಂಡು ಅಲ್ಲೇ ತಿಂತಿದ್ವಿ. ನಮ್ಮ ಏರಿಯಾದವರೆಲ್ಲ ಆ ಪಾಪ್ಕಾರ್ನ್ ಸ್ಮೆಲ್ಲಿಗೆ ಓಡಿ ಬರೋರು. ಈ ರೀತಿ ಎಲ್ಲ ನಾವು ಎಂಜಾಯ್ ಮಾಡಿದ್ದೀವಿ ನಿಜವಾಗ್ಲೂ. ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಒಂದು ಸತಿ ಊಟಕ್ಕಿಡೋದು, ಊಟ ಎಲ್ಲರೂ ಸೇರಿ ನಾನ್ ವೆಜ್ ತರಿಸಿ ಅಡುಗೆ ಮಾಡೋದು, ಮನೆ ಮಂದಿಗೆ ಎಲ್ಲರಿಗೂ ಹಂಚೋದು, ಈ ರೀತಿ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ನ್ಯೂ ಇಯರ್ ಪಾರ್ಟೀಸ್ನ ನಾವು ಮೂರು ಜನನೂ ಒಂದೇ ಮನೇಲಿ ಮಾಡ್ತಿದ್ದಿದ್ದು. ಸೊ ಇಲ್ಲಿ ಭಾಗ್ಯ ಹನುಮ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ಲು, ನಾನು ಅದೇ ಹೇಳ್ತಿದ್ದೆ.
ಏನ್ ಏನಂತ ಆಶೀರ್ವಾದ ಮಾಡ್ತೀರಾ ನಮ್ಮ? ಇನ್ನೊಂದು ಹೆಣ್ಮಗಾಗ್ಲಿ ಅಂತನಾ?
ದೇವ್ರು ಒಳ್ಳೇದು ಮಾಡಲಿ.
ಕುತ್ಕೊಳ್ಳಿ ಆಂಟಿ, ನೀವು ಮಾಡಿ.
ಏ ಪರವಾಗಿಲ್ಲ ಬಿಡು.
ಆಂಟಿ ಕುತ್ಕ. ಹ್ಮ್ thank you aunty.
ಏನಂತ ಬೇಕು ಆಶೀರ್ವಾದ ಸ್ಟ್ರಾಂಗಾಗಿ ಕೇಳ್ಕೊ.
ನನ್ನ ಮಗ ಚೆನ್ನಾಗಿರ್ಬೇಕು.
ಹಾಂ, ನಮ್ಮ ಭಾಗ್ಯನ ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ನಗ್ನಗ್ತಾ ಇರಬೇಕು ಅಂತ ಆಶೀರ್ವಾದ.
ಅಷ್ಟೇ. ಅಷ್ಟೇ.
ಹಾಂ ಸರಿ, ಓಕೆ, ಪರ್ಮಿಷನ್ ಗ್ರಾಂಟೆಡ್, ಆಶೀರ್ವಾದ ಗ್ರಾಂಟೆಡ್. ಹೋಗು ಮಜಾ ಮಾಡು.
ಆಯ್ತು.
ಎಸ್ ಸ್ನೇಹಿತರೆ, ಇವತ್ತೊಂದು ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಈಗ ಆಗಿದೆ ಆರು ಮುಕ್ಕಾಲು ಟೈಮು. ಸೊ ಇನ್ನು ಮನೆ ಕುಂಕುಮಕ್ಕೆ ಬರೋರಿದ್ದಾರೆ, ಅವರು ಕುಂಕುಮ ಕೊಡಬೇಕು. ಸಿಗ್ತೀನಿ ಮತ್ತೆ, ಬಾಯ್.